ಎಲ್ಲರಿಗೂ ನಮಸ್ಕಾರ. ಬೇಸಿಗೆಯಲ್ಲಿ ದೇಹ ತಂಪಾಗಿರ್ಲಿ ಅಂತ ragi ambli ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಈ ragi ambliನ ಬಿಸಿ ಬಿಸಿ ಕುಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಣ್ಣಗಾದ್ಮೇಲೆ ಕುಡೀರಿ. ಮೊದಲು ಒಂದು ಪಾತ್ರೆಗೆ ಒಂದು ಮೂರು ದೊಡ್ಡ ಗ್ಲಾಸ್ ನೀರು ಹಾಕೊಂಡು ಇದನ್ನ ಕುದಿಸೋಕಿಟ್ಟಿದ್ದೀನಿ. ನೀರು ಕುದಿಯೋ ಅಷ್ಟರಲ್ಲಿ ಒಂದು ಬೌಲಿಗೆ ಮೂರು ಟೀ ಸ್ಪೂನ್ ragi ಹಿಟ್ಟು ಹಾಕೊಳ್ತಾ ಇದ್ದೀನಿ. ragi ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ragi ಹಿಟ್ಟನ್ನ ಡೈರೆಕ್ಟಾಗಿ ಬಿಸಿನೀರಿಗೆ ಹಾಕಿದ್ರೆ ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ಸಪ್ರೇಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬಿಸಿನೀರಿಗೆ ಹಾಕ್ತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಒಂದು ಕಡೆ ಬಿಸಿನೀರು ಕೂಡ ಕುದಿಯೋಕ್ಕೆ ಶುರುವಾಗಿದೆ. ಕುದೀತಿರೋ ಬಿಸಿನೀರಿಗೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ragi ಹಿಟ್ಟು ಹಾಕ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಕಡಿಮೆ ಉರಿಲಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಐದು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ragi ambliನ ಹಾಗೆ ಕೂಡ ಕುಡಿಬೋದು, ಇಲ್ಲ ಅಂದರೆ ಈ ರೀತಿ ಮಾಡ್ಕೋಬೋದು. ನಾನು ರಾತ್ರಿ ಮಾಡಿದ ragi ambliನ ಬೆಳಗ್ಗೆ ಒಂದು ಸ್ವಲ್ಪ ಬೌಲಲ್ಲಿ ತಗೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಮೊಸರು, ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ragi ambli ಡಯಟ್ ಮಾಡೋರ್ಗೂ ಒಳ್ಳೆಯದು, ಹಾಗೆ ದೇಹಕ್ಕೂ ಕೂಡ ತಂಪು. ragi ambli ಕುಡಿಯೋದಕ್ಕೆ ರೆಡಿಯಾಗಿದೆ.